ವೀಕ್ಷಕರೇ, welcome to my channel. Simple beauty, simple star ಎಂದು ಕರೆಸಿಕೊಂಡಿರುವ ನಟಿ ಸಾಯಿ ಪಲ್ಲವಿ ಅವರನ್ನು ಸಿಕ್ಕಾಪಟ್ಟೆ ಟ್ರೋಲ್ ಮಾಡಲಾಗುತ್ತಿದೆ. ಸಿಂಪಲ್ ಎನ್ನುತ್ತಾ ಎಲ್ಲ ನಟಿಯರಂತೆ ಬಿಕಿನಿ, ಸ್ವಿಮ್ ಸೂಟ್ನಂತಹ ಮಾಡ್ರನ್ ಡ್ರೆಸ್ ಧರಿಸಿದ್ದಾರೆ ಎಂದು ಟೀಕಿಸುತ್ತಿದ್ದಾರೆ. ಇತ್ತೀಚೆಗೆ ನಟಿ ಸಾಯಿ ಪಲ್ಲವಿ ತನ್ನ ಸಹೋದರಿ ಜೊತೆಗೆ ಪ್ರವಾಸ ಹೋಗಿದ್ದ ಫೋಟೋಗಳನ್ನು ವೈರಲ್ ಆಗಿದ್ದವು. ಇದರಲ್ಲಿ ನಟಿಯ ಬಟ್ಟೆ ಬಗ್ಗೆ ಟ್ರೋಲ್ ಮಾಡಲಾಗಿತ್ತು. ಕೆಲವರು ಎಐ ಬಳಸಿ ಬಿಕಿನಿ ಧರಿಸಿರುವಂತೆ ಫೋಟೋ ಎಡಿಟ್ ಮಾಡಿ ವಿಕೃತಿ ಮೆರೆದಿದ್ದರು. ಈ ಎಲ್ಲದಕ್ಕೂ ಸಾಯಿ ಪಲ್ಲವಿ ಸರಿಯಾಗಿ ಜಾಡಿಸಿದ್ದು ಟ್ರೋಲ್ ಮಾಡುವವರ ಬಾಯಿಗೆ ಬೀಗ ಜಡಿದಿದ್ದಾರೆ. ಸಾಯಿ ಪಲ್ಲವಿ ಅವರ ನೈಜ ನಟನೆ ಹಾಗೂ ಸರಳತೆಗೆ ಹೆಚ್ಚಿನ ಮಂದಿ ಫ್ಯಾನ್ಸ್ ಇದ್ದಾರೆ. ಬೇರೆ ನಟಿಯರಂತೆ ಸಾಯಿ ಪಲ್ಲವಿ ಬೋಲ್ಡ್ ಹಾಗೂ ಮಾಡ್ರನ್ ಬಟ್ಟೆಗಳನ್ನು ಧರಿಸಲ್ಲ ಎಂಬ ಮಾತು ಇದೆ. ಹೀಗಿದ್ದಾಗ ಸೋಷಿಯಲ್ ಮೀಡಿಯಾದಲ್ಲಿ ನಟಿಯ ಬಿಕಿನಿ ಫೋಟೋಗಳು ವೈರಲ್ ಆಗಿದ್ದವು. ಸ್ವಿಮ್ ಸೂಟ್, ಬಿಕಿನಿ ಬಟ್ಟೆಗಳಲ್ಲಿ ನಟಿಯನ್ನು ಕಂಡು ಅವರ ಅಭಿಮಾನಿಗಳು ಶಾಕ್ ಆಗಿದ್ದರು. ಇದೇನಿದು ಸಾಯಿ ಪಲ್ಲವಿಯ ಅವತಾರ, ಇದನ್ನು ನಿಮ್ಮಿಂದ ನಾವು ನಿರೀಕ್ಷಿಸಿರಲಿಲ್ಲ ಎಂದು ಆ ಫೋಟೋಗಳನ್ನು ನಂಬಿದ್ದರು. ಕೆಲವರು ಇದೇ ವಿಚಾರವಾಗಿ ಅವರನ್ನು ಟ್ರೋಲ್ ಕೂಡ ಮಾಡಿದ್ದರು. ಸಿಂಪಲ್ ಎಂದು ಡೌ ಮಾಡ್ತಾರೆ, ಆಮೇಲೆ ಅವಕಾಶಗಳು ಕಡಿಮೆ ಆದಾಗ ಈ ರೀತಿ ಅವತಾರ ಎತ್ತುತ್ತಾರೆ ಎಂದೆಲ್ಲ ಟ್ರೋಲ್ ಮಾಡುತ್ತಿದ್ದರು. ಕೆಲವರು ಇದೇ ವಿಚಾರವನ್ನು ದುರ್ಬಳಕೆ ಮಾಡಿಕೊಂಡು ಎಐ ಬಳಸಿ ಸಾಯಿ ಪಲ್ಲವಿ ಅವರ ಬೋಲ್ಡ್ ಫೋಟೋಗಳನ್ನು ಕ್ರಿಯೇಟ್ ಮಾಡಿ ವೈರಲ್ ಕೂಡ ಮಾಡಿದ್ದಾರೆ. ಸಾಮಾನ್ಯವಾಗಿ ಸಾಯಿ ಪಲ್ಲವಿ ಇಂತಹ ವಿಚಾರಗಳಿಗೆ ತಲೆಕೆಡಿಸಿಕೊಳ್ಳುವವರಲ್ಲ. ಆದರೆ ಬಿಕಿನಿ ವಿಚಾರದಲ್ಲಿ ಅವರ ಮೇಲೆ ಮಾಡಿರುವ ಟ್ರೋಲ್ಗಳಿಂದ ಅವರ ಅಭಿಮಾನಿಗಳಿಗೆ ತಪ್ಪು ಮಾಹಿತಿಯಂತೂ ಹೋಗಿದೆ. ಕೆಲವರು ಇದನ್ನು ನಿಜ ಎಂದು ನಂಬಿರುವ ಕಾರಣ ಕ್ಲಾರಿಟಿ ಕೊಟ್ಟಿದ್ದಾರೆ. ಟ್ರೋಲ್ ಮಾಡುವವರಿಗೆ ಒಂದು ಸಾಲಿನಲ್ಲಿ ಕೌಂಟರ್ ಕೂಡ ನೀಡಿದ್ದಾರೆ. ಸಾಯಿ ಪಲ್ಲವಿ ಸಹೋದರಿ ಪೂಜಾ ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ ಮಾಡಿದ್ದ ಫೋಟೋಗಳನ್ನು ಮಾರ್ಫ್ ಮಾಡಿದ್ದಾರೆ. ಚಿತ್ರಗಳನ್ನು ಬಳಸಿಕೊಂಡು ಕೆಲವರು ಸಾಯಿ ಪಲ್ಲವಿ ಬಿಕಿನಿ ಧರಿಸಿರುವಂತೆ ಕಾಣುವಂತೆ ಮಾಡಿದ್ದಾರೆ. ಇದಕ್ಕೆ ಸಾಯಿ ಪಲ್ಲವಿ ಮತ್ತೊಂದು ಪ್ರವಾಸ ವಿಡಿಯೋ ಶೇರ್ ಮಾಡಿಕೊಂಡು ಕೌಂಟರ್ ನೀಡಿದ್ದಾರೆ. ಇದಕ್ಕೆ ತಮಾಷೆಯ ರೀತಿಯಲ್ಲಿ ಪ್ರತಿಕ್ರಿಯಿಸಿರುವ ಅವರು ಹೊಸ ರೀಲ್ ಹಂಚಿಕೊಂಡಿದ್ದಾರೆ. ಈ ಎಲ್ಲಾ ಚಿತ್ರಗಳು ಒರಿಜಿನಲ್, ಇದು ಎಐನಿಂದ ಮಾಡಿದ್ದಲ್ಲ ಎಂದು ಟಾಂಗ್ ನೀಡಿದ್ದಾರೆ. ಈ ಸಾಲಿನ ಮೂಲಕ ಟ್ರೋಲ್ ಮಾಡುವವರ ಬಾಯಿಗೆ ಬೀಗ ಹಾಕಿದ್ದಾರೆ ಸಾಯಿ ಪಲ್ಲವಿ ಅವರು.